ಬಂಧುಗಳೇ, 2 ದಿನಗಳಿಂದ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಜಾತಿ ಗಣತಿಯ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಸ್ಯಾಟಲೈಟ್ ಚಾನೆಲ್ಗಳು ಟಾರ್ಗೆಟ್ ಮಾಡ್ತಾ ಇರುವುದು ಈ ಕುರುಬರನ್ನ. ಸ್ಯಾಟಲೈಟ್ ಚಾನೆಲ್ಗಳು ಟಾರ್ಗೆಟ್ ಮಾಡ್ತಾ ಇರೋದು ಈ ಕುರುಬ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. siddaramaiah ಕುರುಬ ಸಮುದಾಯಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಜಾತಿ ಗಣತಿ ಬಿಡುಗಡೆ ಮಾಡಿಬಿಟ್ರು. ಅವರಿಗೆ 1B ಮೀಸಲಾತಿಯನ್ನ ಸಪರೇಟ್ ಆಗಿ ಅವರು ಸೃಷ್ಟಿ ಮಾಡಿ ಅದಕ್ಕೆ ಕಳಿಸ್ತಾ ಇದ್ದಾರೆ. ಇದನ್ನ ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾವೆ. ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು ನಾವು ನೋಡ್ತಾ ಇದ್ದೀವಿ. ಈ ಸಮುದಾಯದ ಮೇಲೆ ಎಷ್ಟೊಂದು ಮತ್ಸರ ಇದೆ ಇವರಿಗೆ ಅಂತೇಳಿ ಅವರ ಮಾತುಗಳಲ್ಲೇ ನಮ್ಗೆ ಅರ್ಥ ಆಗ್ತಾ ಇದೆ. ಅವರ ಮಾತುಗಳಲ್ಲಿ ನಮ್ಗೆ ಅರ್ಥ ಆಗ್ತಾ ಇದೆ. ಅಂದ್ರೆ ಈ ಸಮುದಾಯ ಹಿಂದುಳಿದಿದೆ ಅಂತ ಹೇಳೋದೇ ಒಂದು ತಪ್ಪು. ಅತಿ ಹಿಂದುಳಿದಿದೆ ಅಂತ ಹೇಳುವಂತಹ ಕಾಂತರಾಜ್ ವರದಿ ರಿಪೋರ್ಟ್ 10 ವರ್ಷಗಳ ಹಿಂದೆ ನಡೆದಂತಹ ರಿಪೋರ್ಟ್ನಲ್ಲಿ ಕುರುಬ ಸಮುದಾಯ ಅತಿ ಹಿಂದುಳಿದಿದೆ ಅಂತೇಳಿ ಒಂದು ವರದಿ ಕೊಟ್ಟಿರೋದಿದ್ರಲ್ಲ, ಅದೇ ತಪ್ಪಾ? ಅದನ್ನ ಇವರು ವೈಭವೀಕರಿಸ್ತಾ ಇದ್ದಾರೆ. ನ್ಯೂಸ್ 18 ಇರ್ಬೋದು, ಗ್ಯಾರಂಟಿ ನ್ಯೂಸ್ ಇರ್ಬೋದು, ಎಲ್ಲ ಚಾನೆಲ್ಗಳು ಇದರ ಬಗ್ಗೆ ಮಾತನಾಡ್ತಾ ಇದ್ದಾವೆ ಅಂತಂದ್ರೆ ನಮ್ಮ ಸಮುದಾಯವನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಹಾಲು ಮತ ಶ್ರೇಷ್ಠ ಮತ ಅಂತೀವಿ. ಹಾಲು ಮತ ಶ್ರೇಷ್ಠ ಮತ ಅಂತೇಳಿ ಸರ್ವಜ್ಞ ಮೂರ್ತಿ ಹೇಳಿರುವಂಥದ್ದು, ಅಲ್ಲಮ ಪ್ರಭು ಹೇಳಿರುವಂಥದ್ದು, ತಿಂತಣಿ ಮೌನೇಶ್ವರವರು ಹೇಳಿರುವಂಥದ್ದು, ಇತ್ತೀಚೆಗೆ ಕೋಡಿಮಠದ ಸ್ವಾಮೀಜಿಯವರು 3-4 ಬಾರಿ ಹೇಳಿರುವಂಥದ್ದು. ನಾವು ಆ ಸಮಾಜದಲ್ಲಿ ಹುಟ್ಟಿರೋದಕ್ಕೆ ಹೆಮ್ಮೆ ಪಡಬೇಕು, ಎದೆ ತಟ್ಟಿ ಹೇಳಬೇಕು ನಾವು ಕುರುಬರು ಅಂತೇಳಿ. ಇದು ನಮ್ಮ ಸಮುದಾಯ. ನಮ್ಮ ಸಮುದಾಯದಲ್ಲಿರುವಂತಹ ಇತಿಹಾಸ ಪುರುಷರು ಬೇರೆ ಸಮುದಾಯದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕ್ಷೇತ್ರಗಳಲ್ಲೂ ಸಹ ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು ವೀರರು, ಧೀರರು, ಮತ್ತೆ ದಾಸಶ್ರೇಷ್ಠರುಗಳು, ಕೊಡುಗೆ ದಾನಿಗಳು, ಸಹಕಾರ ಕ್ಷೇತ್ರದಲ್ಲಿ ಎಲ್ಲದರಲ್ಲೂ, ಸ್ವತಂತ್ರ ಹೋರಾಟ ಎಲ್ಲದರಲ್ಲೂ ಈ ಸಮುದಾಯ ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು. ಇಂತಹ ಸಮುದಾಯದಲ್ಲಿ ಹುಟ್ಟಿರುವಂತಹ ನಾವು ಎಲ್ಲ ಕ್ಷೇತ್ರಗಳಲ್ಲೂ ಹಿನ್ನಡೆ ಅನುಭವಿಸ್ತಾ ಇದ್ದೀವಿ. ಇವತ್ತೇನು ಶಿಫಾರಸು ಮಾಡಿದ ಅಂತ ಹೇಳಲಾಗ್ತಾ ಇರುವಂತಹ ರಿಪೋರ್ಟ್ ಹೇಳ್ತದೆ ಅತಿ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತಂದ್ರೆ ಇಡೀ ಕುರುಬ ಸಮುದಾಯ ಏನು ಅವರು ಕೊಟ್ಟಿರುವಂತಹ ರಿಪೋರ್ಟ್ನಲ್ಲಿ 45 ಲಕ್ಷ ಜನ ಕುರುಬರು ಪ್ಲಸ್ ST ಮೀಸಲಾತಿಯಲ್ಲಿ ಇರುವಂತಹ 5 ಲಕ್ಷ ಕುರುಬರನ್ನ ಸೇರಿಸ್ಕೊಂಡ್ರೆ 50 ಲಕ್ಷ ಕುರುಬರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ 6 ಲಕ್ಷ ಜನಸಂಖ್ಯೆಯಲ್ಲಿ 50 ಲಕ್ಷ ಜನ ಕುರುಬರಿದ್ದಾರೆ. The single largest party, single largest community ಅಂತೇಳಿ ನಾವೇನು ಹೇಳ್ತೀವಲ್ಲ, ಆ ರೀತಿ ಈ ಸಮುದಾಯ ಅತಿ ದೊಡ್ಡ ಸಮುದಾಯವಾಗಿ ಹೊರಹೊಮ್ಮಿದೆ ಜಾತಿ ಸೋರಿಕೆಯಾದ ಜಾತಿ ಗಣತಿಯ ವರದಿ ಪ್ರಕಾರ. ಇದನ್ನ ಸಹಿಸ್ಕೊಳ್ಳಕ್ಕಾಗದೇ ಇರುವಂತವ್ರು ಏನೇನೋ ಮಾತಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ನಮ್ಮ ಸಮುದಾಯ ಹಿಂದುಳಿದಿದೆ. 31 ಜಿಲ್ಲೆಯಲ್ಲಿ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಸಮುದಾಯಕ್ಕೆ ಸೇರಿರುವಂಥದ್ದು ಡಿಗ್ರಿ ಕಾಲೇಜುಗಳನ್ನು ನಾವು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಬ್ಯಾಂಕ್ಗಳನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಸಾಮಾಜಿಕವಾಗಿ ನಾವು ತುಳಿತಕ್ಕೆ ಒಳಪಡ್ತಾ ಇದ್ದೇವೆ. ಉದ್ಯಮಗಳನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ರಾಜಕೀಯ ಕ್ಷೇತ್ರದಲ್ಲಿ siddaramaiah ನಂತರ ಯಾರು ಎಂಬ ಪ್ರಶ್ನೆಗೆ ನಮ್ಮ ಮುಂದೆ ಕಾಣಿಸೋದು ಶೂನ್ಯ.
ರಾಜಕೀಯ ಕ್ಷೇತ್ರದಲ್ಲಿ ಶೂನ್ಯ ಕಾಣ್ತಾ ಇದೀವಿ ನಾವು. ಎಲ್ಲರೂ ನಿವೃತ್ತಿ ಆಗಿದ್ದಾರೆ. ವಿಶ್ವನಾಥ್ ಅವರು ಇರ್ಬೋದು, ರೇವಣ್ಣವರು ಇರ್ಬೋದು, ಈಶ್ವರಪ್ಪನವರು ಇರ್ಬೋದು, ಬಂಡೆಪ್ಪ ಕಾಶಂಪುರ್ ಎಲ್ಲರೂ ಸಹ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಅಂದ್ರೆ ಈ ಸಮುದಾಯವನ್ನ ರಾಜಕೀಯ ಕ್ಷೇತ್ರದಲ್ಲಿ ನಡೆಸೋದಕ್ಕೆ ಸೆಕೆಂಡ್ ಲೈನ್ ಲೀಡರ್ಗಳನ್ನ ನಾವು ತಯಾರು ಮಾಡದೇ ಇರುವಂತದ್ದು. ಇದು ಸಹ ಹಿಂದುಳಿದ ವರ್ಗದ, ಅತಿ ಹಿಂದುಳಿದ ವರ್ಗಕ್ಕೆ ನಿಮಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ನಾವು ST ಮೀಸಲಾತಿಯ ಕುಲಶಾಸ್ತ್ರೀಯ ಅಧ್ಯಯನ ಮಾಡಬೇಕಾದ್ರೆ ಇಡೀ ಸ್ವತಂತ್ರ ಬಂದಾಗಿನಿಂದಲೂ 75 ವರ್ಷ ಆಗಿ 78 ವರ್ಷ ಆಗಿದೆಯಲ್ಲ, 1947 ಸ್ವತಂತ್ರ ಆದಮೇಲೆ ನಡೆದಂಥ 1950ರ ನಂತರ ನಡೆದಂಥ ಚುನಾವಣೆಗಳಿಂದ 2023ರವರೆಗೆ ಏನು ಚುನಾವಣೆಗಳು ನಡೀತಲ್ಲ, ಅಷ್ಟು ಚುನಾವಣೆಗಳಲ್ಲಿ ಕುರುಬ ಸಮುದಾಯದವರು ಗೆದ್ದಿರುವಂಥವ್ರು ಎಷ್ಟು ಜನ ಗೊತ್ತಾ? 118 ಪ್ಲಸ್ ಈಗ 14. 118 ಪ್ಲಸ್ ಈಗ 14. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಈ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲಿ ಎಷ್ಟೊಂದು ಹಿನ್ನಡೆ ಅನುಭವಿಸ್ತಾ ಇದೆ ಅಂತೇಳಿ. MPಗಳು ಎಷ್ಟು ಜನ? 10 ದಾಟ್ತಾ ಇಲ್ಲ ನಾವು. ರಾಜ್ಯಸಭಾ ಸದಸ್ಯರು ಒಬ್ಬರೇ ಒಬ್ಬರು ರಾಜ್ಯಸಭಾ ಸದಸ್ಯರು, ಮತ್ತೊಬ್ಬರು ಮೈಸೂರಿನಲ್ಲಿ ಒಬ್ಬರು ಆಗಿದ್ರು. ಇದು ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮುದಾಯ ಅನುಭವಿಸ್ತಾ ಇರುವಂತದ್ದು ಹಿನ್ನಡೆ. ಮಾಧ್ಯಮ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದ ಯಾವ ಸ್ಯಾಟಲೈಟ್ ಚಾನೆಲ್ ಇಲ್ಲ, ರಾಜ್ಯ ಮಟ್ಟದ ಪತ್ರಿಕೆ ಅಂತ ಹೇಳ್ಕೊಳ್ಳುವಂತಹ ಪತ್ರಿಕೆಗಳಿಲ್ಲ, ಯೂಟ್ಯೂಬ್ ಚಾನೆಲ್ಗಳಿದೆಯಾ ಅಂದ್ರೆ ಅದು ಇಲ್ಲ. ಆ ಕೊರತೆಯನ್ನ ನೀಗಿಸೋದಕ್ಕೆ ನಮ್ಮ ಯಾದಗಿರಿಯ ರೇವಣ್ಣ ಪೂಜಾರಿ ಎಂಬುವರು ಒಬ್ಬ ಯುವಕ, ಉತ್ಸಾಹಿ ಯುವಕ, ಹಾಲುಮತ ಕುರುಬರು ಅಂತೇಳಿ ಒಂದು ಯೂಟ್ಯೂಬ್ ಚಾನೆಲ್ನ ಮಾಡಿದ್ದಾರೆ. ಈಗ ನಂದು Sri Kanaka TV ಅಂತೇಳಿ ಈಗ ಇವತ್ತಿನಿಂದ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸಮಾಜಕ್ಕೆ ಸಂಬಂಧಪಟ್ಟಂತಹ, ಜಾಗೃತಿಗೆ ಸಂಬಂಧಪಟ್ಟಂತಹ, ಸಂಘಟನೆಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಯಾವುದೇ ಮುಚ್ಚುಮರೆ ಇಲ್ಲದೆ ಪಾರದರ್ಶಕವಾಗಿ ಸಮುದಾಯದ ಮುಂದೆ ಚಾಚೂ ತಪ್ಪದೆ ಇಡುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೀವಿ. ಸಮುದಾಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಚಾನೆಲ್ ಆಗಿರಲಿ ಬೆಳೆಸಿ. ನಮ್ಮ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸರಿಯಪ್ಪ ಇವ್ರು ಮಾತಾಡ್ತಾ ಇರೋದು ಸರಿ ಇದೆ, ಇವ್ರು ಹೇಳ್ತಾ ಇರೋದು ಸರಿ ಇದೆ ಅನ್ಸಿದ್ರೆ ಅದನ್ನ ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ನಿಮ್ಮ ಸ್ನೇಹಿತರು ಅಂದ್ರೆ ನಮ್ಮ ಸಮಾಜದವ್ರಿಗೆ ಹೇಳ್ರಿ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ, ವಿಡಿಯೋಗಳನ್ನ ಶೇರ್ ಮಾಡ್ಲಿಕ್ಕೆ ಹೇಳಿ, ಬೆಳೆಸಿ. ಯಾಕಂದ್ರೆ ಪ್ರತಿಯೊಂದು ವಿಚಾರಗಳನ್ನ ಸಮಾಜದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೆ ಗೊತ್ತಿರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಾವು ಏನು ಯೂಟ್ಯೂಬ್ನಲ್ಲಿ ಮತ್ತೆ ಫೇಸ್ಬುಕ್ಕಲ್ಲಿ, ವಾಟ್ಸಾಪ್ಗಳಲ್ಲಿ ನಾವು ಆವಾಗವಾಗ ಹೇಳ್ತಾ ಇರ್ತೀವಿ. ಈಗ ಅಧಿಕೃತವಾಗಿ ಶ್ರೀ ಕನಕ ಟಿವಿಯ ಮೂಲಕ ಏನು ರೇವಣ್ಣ ಪೂಜಾರಿ ಏನು ಹಾಲುಮತ ಕುರುಬರು ಚಾನೆಲ್ನ ಮೂಲಕ ನಿಮಗೆ ತಿಳಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. kurubas.in ಅಂತ ಮಾಡ್ಕೋ .in ಅಂತ ಮಾಡಿದ್ರು ನಮ್ಮ ಯಾರೋ ಮೈಸೂರಿನ ಒಬ್ರು ಮಾಡಿದ್ರು. ಅವರು ಪಾಪ ಮುಂದುವರಿಸಲಿಲ್ಲ, ಬಹಳ ಚೆನ್ನಾಗಿ ಹೋಗ್ತಾ ಇತ್ತು, ಅವರು ಮುಂದುವರಿಸಲಿಲ್ಲ. ಈಗ ಬಹಳಷ್ಟು ಜನರಿಗೆ ಅವಕಾಶ ಇದೆ, ಸಮಾಜದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಇದೆ. ಆ ಮೂಲಕ ನಾವು ಬಹಳಷ್ಟು ಜನ ನೀವು ಯೂಟ್ಯೂಬ್ ಚಾನಲ್ಗಳನ್ನು ಪ್ರಾರಂಭ ಮಾಡಿ, ಆರಂಭದಲ್ಲಿ ಯಾವುದೇ ಯಶಸ್ಸು ಸಿಗೋದಿಲ್ಲ, ಸಮುದಾಯ ನಿಮ್ಮ ಮುಂದೆ ಇದೆ, ಒಳ್ಳೆಯ ವಿಚಾರಗಳನ್ನು ಹೇಳಿದ್ರೆ ಸಮುದಾಯ ಬೆಂಬಲಿಸುತ್ತೆ ಅಂತ ಹೇಳ್ತಾ ಇವತ್ತೇನು ಜಾತಿ ಗಣತಿಯ ವರದಿನ ಬಿಡುಗಡೆ ಆಗ್ತಾ ಇದೆಯಲ್ಲ, ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದಾರಲ್ಲ, ಸೋರಿಕೆಯ ವರದಿ, ಆ ವರದಿನನ್ನ ನೋಡಿಕೊಂಡು ಬಹಳಷ್ಟು ಜನ ಕುರುಬರ ಮೇಲೆ ಕೆಂಡ ಕಾರ್ತಾ ಇರುವುದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ನಾವು ಅವರನ್ನ ಪ್ರಶ್ನೆ ಕೇಳೋದು ಯಾಕೆ ಅಂತ, ಕುರುಬರು ಏನ್ ಮಾಡಿದ್ದಾರೆ ಅಲ್ಲೇ ಹೇಳ್ತಾ ಇದ್ದಾರೆ. 50 ಲಕ್ಷ ಇರುವಂತಹ ಕುರುಬರು ನಾವು ಯಾವತ್ತೂ ಸಹ ನಾವು ಅಷ್ಟಿದ್ದೀವಿ ಇಷ್ಟಿದ್ದೀವಿ ಅಂತ ಹೇಳ್ಕೊಂಡಿಲ್ಲ ಸ್ವಾಮಿ. ಪ್ರತಿಯೊಂದು ಜಿಲ್ಲೆಯಲ್ಲಿ 31 ಜಿಲ್ಲೆ, ಏನು ಚಾಮರಾಜನಗರದಿಂದ ಹಿಡ್ಕೊಂಡು ಮೇಲೆ ಬೀದರ್ನವರೆಗೂ 31 ಜಿಲ್ಲೆಯಲ್ಲಿ ಕುರುಬರು ವಾಸ ಆಗಿದ್ದಾರೆ. ಒಂದು ಕಡೆ ಹೆಚ್ಚಿರ್ಬೋದು, ಒಂದು ಕಡೆ ಕಡಿಮೆ ಇರ್ಬೋದು ವಾಸ ಆಗಿರುವಂತಹ ಕುರುಬರು. ಇಲ್ಲಿ ಮೂಲ ಕಸುಬು ಕುರಿ ಕಾಯುವುದನ್ನ, ಕಂಬಳಿ ನೇಯುವುದನ್ನೇ ಮೂಲ ಕಸುಬನ್ನು ಮಾಡಿಕೊಂಡು ಬುಡಕಟ್ಟು ಸಂಸ್ಕೃತಿಯನ್ನು ಹೊಂದಿರುವಂತಹ ಕುರುಬರು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ, ಬ್ರಿಟಿಷ್ ಆಳ್ವಿಕೆನಲ್ಲೂ ಸಹ ಕುರುಬರು ST ಮೀಸಲಾತಿ ಪಟ್ಟಿನಲ್ಲಿದ್ದರು. ಸ್ವತಂತ್ರ ಬಂದ ನಂತರ 1950ರ ಇಸ್ವಿಯ ಗೆಜೆಟ್ ಕಾಪಿನಲ್ಲಿ 6 ಜಾತಿಗಳಲ್ಲಿ ಕುರುಬರು 2 ಜಾತಿಗಳು ST ಪಟ್ಟಿನಲ್ಲಿತ್ತು. 76ರಲ್ಲಿ 50 ಜಾತಿಗಳಲ್ಲಿ ಕುರುಬರು 6 ಜಾತಿಗಳು ST ಪಟ್ಟಿಲಿತ್ತು. ಇವತ್ತಿಗೂ ಸಹ ST ಪಟ್ಟಿನಲ್ಲಿ ಇದ್ದೀವಿ. ಬುಡಕಟ್ಟು ಲಕ್ಷಣಗಳನ್ನು ಹೊಂದಿರುವಂತಹ ಕುರುಬರಿಗೆ ಅನ್ಯಾಯ ಆಗಿದೆ, ST ಸಿಗಬೇಕು ಅಂತ ಹೋರಾಟ ನಡೀತಾ ಇದೆ. ನಾವು ಬುಡಕಟ್ಟು ಜನ ಅಂತ ಹೇಳ್ಬಿಟ್ಟು ಹೋರಾಟ ನಡೀತಾ ಇದೆ. ಅದು ಸಹ ಏನು ಕೇಂದ್ರಕ್ಕೆ ಶಿಫಾರಸ್ಸಾಗಿತ್ತು, ಕೇಂದ್ರದಿಂದ ರಾಜ್ಯ ಸರ್ಕಾರಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಒಂದಷ್ಟು ದೂರುಗಳು ಬಂದಿದ್ದಾವೆ, ಇವರಿಗೆ ST ಕೊಡಬಾರದು ಅಂತ ಹೇಳ್ಬಿಟ್ಟು ಒಂದಷ್ಟು ದೂರುಗಳು ಬಂದಿದ್ದಾವೆ. ಆ ದೂರುಗಳಿಗೆಲ್ಲ ಉತ್ತರ ಕೊಡುವಂತಹ ಪ್ರಯತ್ನ ಇವತ್ತೇನು ನಮ್ಮ ಕಾಗಿನೆಲೆ ಜಗದ್ಗುರು ಶ್ರೀ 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 ನಿರಂಜನಾನಂದಪುರಿ ಸ್ವಾಮೀಜಿಗಳು ಮತ್ತು ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂತಹ Rudranna Gulaguli ಅವರಿಬ್ಬರಿಗೂ ಸಹ ಜವಾಬ್ದಾರಿಯನ್ನ ಕೊಟ್ಟು ಅವರಿಬ್ಬರು ಇದನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಖಂಡಿತವಾಗಲೂ ನಮಗೆ ಭರವಸೆ ಇದೆ, ನಮಗೆ ನಂಬಿಕೆ ಇದೆ, 100ಕ್ಕೆ 1000% ನಮಗೆ ನಂಬಿಕೆ ಇದೆ. ಈ ಎಲ್ಲ ಪ್ರಕ್ರಿಯೆಗಳು ಮತ್ತೊಮ್ಮೆ ಏನು ಕೊಡಬೇಕಾದಂತಹ ಉತ್ತರಗಳನ್ನ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರದಲ್ಲೂ ಒಳ್ಳೆಯ ಸುದ್ದಿ ಬರುತ್ತೆ. ಕುರುಬರು ಖಂಡಿತವಾಗಿ ಅಖಂಡ ಕರ್ನಾಟಕದ ಕುರುಬರು ST ಮೀಸಲಾತಿ ಪಟ್ಟಿ ಒಳಗಡೆ ಬರ್ತಾರೆ. ಇಷ್ಟು ವರ್ಷ ನಾವು ಏನ್ ಕಳ್ಕೊಂಡಿದ್ದೀವಲ್ಲ, ಇಷ್ಟು ವರ್ಷ ಕಳ್ಕೊಂಡಿರೋದನ್ನ ನಾವು ಪಡಿತೀವಿ ಅನ್ನೋ ನಂಬಿಕೆ ನಮಗಿದೆ. ನಾವೇನ್ ಜವಾಬ್ದಾರಿಯನ್ನ ಕೊಟ್ಟಿದ್ದೀವಿ, ಜವಾಬ್ದಾರಿಯನ್ನ ಹೊತ್ತಿರುವಂತಹ ಕಾಗಿನೆಲೆ ಜಗದ್ಗುರುಗಳಾಗಿರ್ಬೋದು, Rudranna Gulaguli, ಅವರು ಮಾಡ್ತಾ ಇದ್ದಾರೆ, ಅವರು ಒಂದು ಕಡೆ ಮಾಡ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ, ಸಮಾಜದ ಮುಂದೆ ಸತ್ಯ ಹೇಳ್ಬೇಕಾಗುತ್ತೆ. ಅದೇ ರೀತಿ ನಾವು ಅತಿ ಹಿಂದುಳಿದ ವರ್ಗಕ್ಕೆ ಏನು ಶಿಫಾರಸ್ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರಲ್ಲ ಚಾನೆಲ್ಗಳವರು, ಆ ಚಾನೆಲ್ಗಳವ್ರು ನಾವು ಹೇಳ್ತೀವಿ, ಈ ಸಮುದಾಯ ಯಾರಿಗೂ ಕೆಡಕನ್ನ ಬಯಸದಂತಹ ಸಮುದಾಯ ಇದು. ಸಮೀಕ್ಷೆ ಹೇಳಿರುವಂಥದ್ದು ನಿನ್ನೆ ಮೊನ್ನೆ ಮಾಡಿರುವಂಥದ್ದಲ್ಲ, 2015ರಲ್ಲಿ ಮಾಡಿರುವಂತಹ ಸಮೀಕ್ಷೆ ಇದು. ಆ ಸಮೀಕ್ಷೆಯಲ್ಲಿ ಹೇಳಿರುವಂಥದ್ದು ಅಂಕಿ ಅಂಶಗಳನ್ನ ಹೇಳಿ ಅವತ್ತು ನಾವು ಕುರುಬ ಅಂತ ಬರೆಸಿ ಅಂತೇಳಿ ಪ್ರಚಾರ ಮಾಡಿ ಅದನ್ನು ಮಾಡಿರುವಂಥದ್ದಕ್ಕೆ ಇವತ್ತು ಆ ವರದಿನಲ್ಲಿ ಕುರುಬರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಅತಿ ಹಿಂದುಳಿದಿದ್ದಾರೆ ಅಂತ ಹೇಳ್ಬಿಟ್ಟು ಆ ಡಾಟಾ ಕಲೆಕ್ಟ್ ಮಾಡಿ, ಡಾಟಾ ಎಂಟ್ರಿ ಮಾಡಿ, ಡಾಟಾ ಮೂಲಕ ನಿಮಗೆ ವರದಿ ಕೊಟ್ಟಿರೋದು. ಇದು ಯಾವುದು ಸೃಷ್ಟಿ ಮಾಡಿರೋದಂತಲ್ಲ. ಸ್ಯಾಟಲೈಟ್ ಚಾನೆಲ್ಗಳೇ ನೀವು ಅರ್ಥ ಮಾಡ್ಕೊಳ್ಬೇಕು, ಇದು ಯಾವುದು ಸೃಷ್ಟಿ ಮಾಡಿರುವಂಥದ್ದಲ್ಲ. ಒಂದು ಸಮುದಾಯವನ್ನ ನೀವು ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತೇಳಿ ಅಲ್ಲಿಗೆ ನಮ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ ರೀ. ಇವತ್ತು ಡಾಕ್ಟರ್ BR Ambedkar ಅವರು ಜನಿಸಿದಂತಹ ದಿನ ಇವತ್ತು. ಸಂವಿಧಾನದ ಶಿಲ್ಪಿ ಕೊಟ್ಟಿರುವಂಥದ್ದು, ಈ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಹಕ್ಕುಗಳನ್ನ ನಾವು ಕೇಳ್ತಾ ಇದೀವಿ ಹೊರತು ಬೇರೇನೂ ಅಲ್ಲ. ಅತಿ ಹಿಂದುಳಿದ ವರ್ಗಕ್ಕೆ ಶಿಫಾರಸು ಮಾಡಿದ್ದಾರೆ ಅಂತಂದ್ರೆ ನೀವು ಚಾನೆಲ್ ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಈ ಸಮುದಾಯ ಎಷ್ಟೊಂದು ಹಿಂದುಳಿದಿದೆ ಅಂತೇಳಿ. ಈ ಸಮುದಾಯದ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳು ಎಷ್ಟಿದೆ ಗೊತ್ತಾ? ಪ್ರತಿನಿತ್ಯವೂ ಸಹ ಈ ಸಮುದಾಯದ ಮೇಲೆ ಅಟ್ರಾಸಿಟಿ ದೌರ್ಜನ್ಯ ನಡೀತಾ ಇದೆ ರೀ. ಈ ಸಮುದಾಯದವರು ಅಟ್ರಾಸಿಟಿ ದೌರ್ಜನ್ಯದಿಂದ ನಲಿಗೆ ಹೋಗ್ತಾ ಇದ್ದಾರೆ. ಅದನ್ನ ನಾವು ಅದರಿಂದ ಪಾರಾಗ್ಲಿಕ್ಕೋಸ್ಕರವಾಗಿ ಸರ್ಕಾರಗಳ ಮುಂದೆ ಮನವಿಗಳನ್ನ ಕೊಡ್ತಾ ಇದ್ದೇವೆ. ಅಟ್ರಾಸಿಟಿ ವ್ಯಾಪ್ತಿಗೆ ತಗೊಂಬನ್ನಿ ಅಂತ ಹೇಳ್ತೇವೆ. ಈ ಕುರುಬ ಸಮುದಾಯವನ್ನ ಹೀನಾಯವಾಗಿ ನಿಂದಿಸುವಂತಹ ಕೆಲಸ ಆಗ್ತಾ ಇದೆ, ದೈಹಿಕವಾಗಿ ಹಿಂಸೆ ಮಾಡ್ತಾ ಆಗ್ತಾ ಇದೆ, ಕೇಸುಗಳನ್ನ ಹಾಕೊಂಡು ಅವರ ಜೀವನವನ್ನ ಹಾಳು ಮಾಡೋ ತರ ಆಗ್ತಾ ಇದೆ. ಎಲ್ಲದಕ್ಕೂ ಒಂದು ಪರಿಹಾರ ಬೇಕಲ್ವಾ? ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನ ಕೇಳ್ತಾ ಇದೀವಲ್ಲ, ಇದು ಕೇಳೋದೇ ಒಂದು ತಪ್ಪೇನು? ವಿಚಾರ ಮಾಡ್ಬೇಕಲ್ವಾ? ಈ ಸಮುದಾಯ ಅತಿ ಹಿಂದುಳಿದ ವರ್ಗಕ್ಕೆ ಹೋಗಿದೆ ಅಂತೇಳಿ ಈ ಎಲ್ಲಾ ಕುರುಬರು, 50 ಲಕ್ಷ ಕುರುಬರು ಸಂತೋಷ ಪಡಬೇಕು, ದುಃಖ ಪಡಬೇಕು, ನಮಗ್ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈ ಸಮುದಾಯವನ್ನ ಯಾವ ರೀತಿ ನಡೆಸ್ಕೊಳ್ಳಾಗ್ತಾ ಇದೆ. ಒಬ್ಬ ಮುಖ್ಯಮಂತ್ರಿಯಾಗಿ ಕೊಟ್ಟಿರುವಂತಹ ವರದಿಯನ್ನ ಯಥಾವತ್ತಾಗಿ ಅವರು ಮಂಡಿಸ್ತಾರೆ. 17ನೇ ತಾರೀಕು ಅಧಿಕೃತವಾಗಿ ಮಂಡಿಸ್ತಾರ ಅಥವಾ ಏನ್ ಮಾಡ್ತಾರ, ಉಪಸಮಿತಿ ಮಾಡ್ತಾರ, ಅದಕ್ಕೆ ಮತ್ತೆ ಯಾರು ತಡೆಯಾಜ್ಞೆ ತರ್ತಾರ? ಇದನ್ನ ಏನ್ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದಾರಲ್ಲ, 70% ಮೀಸಲಾತಿ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ 2017 ಮೇ 27ನೇ ತಾರೀಕು ನಾವು ಏನು ಹಾಲುಮತ ಮಹಾಸಭಾದ ನಿಯೋಗ ಮುಖ್ಯಮಂತ್ರಿಗಳನ್ನ ಅಧಿಕೃತವಾಗಿ ಭೇಟಿ ಮಾಡಿದಾಗ 40 ನಿಮಿಷದ ಮೀಟಿಂಗ್ನಲ್ಲಿ ಅವರು ಅವತ್ತು ಹೇಳಿದ್ರು, ತಮಿಳುನಾಡಲ್ಲಿ 69% ಇದೆ, ನಾನು 70% ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಈಗ 70% ಮೀಸಲಾತಿ ಮಾಡೋದಕ್ಕೆ ಎಷ್ಟೊಂದು ಪ್ರಕ್ರಿಯೆಗಳಿದೆ. ಅಮೆಂಡ್ಮೆಂಟ್ ಮಾಡಬೇಕು, ಕಾಯ್ದೆಗಳನ್ನ ಮಾಡಬೇಕು, ಕೇಂದ್ರ ಸರ್ಕಾರದ ಒಪ್ಪಿಗೆ ಬೇಕು, ಇದು ಚರ್ಚೆ ಆಗಬೇಕು, ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ಬೇಕು. 70% ಏನು 50% ಇರುವಂತಹ ಮೀಸಲಾತಿ ಏನು ಬೌಂಡ್ರಿ ಇದೆಯಲ್ಲ, ಬೌಂಡ್ರಿ ದಾಟಿ 70% ಹೋಗ್ಬೇಕು ಅಂತಂದ್ರೆ ಬಹಳಷ್ಟು ಪ್ರಕ್ರಿಯೆಗಳಿದಾವೆ. ಈಗ ಏನ್ ನ್ಯೂಸ್ ಚಾನೆಲ್ ಅಲ್ಲಿ ನೀವು ಹೇಳ್ತಾ ಇದ್ದೀರಲ್ಲ ನಾಳೆನೇ ಆಗೋಯ್ತು ಅಂತೇಳಿ, ಖಂಡಿತ ಇಲ್ಲ. ಕನಿಷ್ಠ ಅಂದ್ರೆ 10 ವರ್ಷಗಳ ಕಾಲ ಇದನ್ನ ಫಾಲೋ ಅಪ್ ಮಾಡಿದ್ರೆ, ಒಂದು ಜಾತಿ ಗಣತಿಯನ್ನ ಮಾಡಿರುವಂತದ್ದನ್ನ ಅದನ್ನ ಹೊರಗಡೆ ತರೋದಕ್ಕೆ 10 ವರ್ಷಗಳು ಹಿಡಿದಿದೆ. ಅದು ಸಚಿವ ಸಂಪುಟದಲ್ಲಿ ಮಂಡನೆ ಆಗೋದಕ್ಕೆ 10 ವರ್ಷ ಹಿಡಿದಿದೆ.
ಈ 10 ವರ್ಷ ಹಿಡಿದಿದೆ. ಇದನ್ನ ನೀವು 70% ಮಾಡೋದಕ್ಕೆ ಇನ್ನೆಷ್ಟು ವರ್ಷ ಹಿಡಿಯುತ್ತೆ? ತಮಿಳುನಾಡಲ್ಲಿ ಅವತ್ತು 70% ಮಾಡಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ರು. ಎಲ್ಲ ಪ್ರತಿಪಕ್ಷಗಳು ಮತ್ತು ಆಡಳಿತ ಪಕ್ಷಗಳು ಸೇರ್ಕೊಂಡು ಒಮ್ಮತದಿಂದ ಇದನ್ನ ಜಾರಿಗೆ ತಂದು ಕೇಂದ್ರದಲ್ಲಿರುವಂಥ ಸರ್ಕಾರಕ್ಕೆ ಒಪ್ಪಿಸಿ ಏನು ಇದನ್ನ ಕಾಯ್ದೆ ಮಾಡಿ 69% ಮಾಡಿರುವಂಥದ್ದು. ಇದು ನಮ್ಮ ಕಣ್ಣು ಮುಂದೆ ಇರುವಂಥ ವಾಸ್ತವ ಸತ್ಯ. ಇದು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ಸಮುದಾಯದ ಮೇಲೆ ಎಲ್ಲರ ಕಣ್ಣು ಇದೆ. ಈ ಸಮುದಾಯ ಏನೂ ಕೇಳಿಲ್ಲ ಸ್ವಾಮಿ. ಈ ಸಮುದಾಯ ಯಾರನ್ನು ಯಾರ್ದನ್ನು ಕಸ್ಕೊಳ್ತಾ ಇಲ್ಲ. 50 ಲಕ್ಷ ಇರುವಂತಹ ಕುರುಬ ಸಮುದಾಯಕ್ಕೆ ಎಷ್ಟು ಜನ MLA seat ಕೊಡ್ತಾ ಇದ್ದಾರೆ, ಎಷ್ಟು MPಗೆ ಸೀಟ್ ಕೊಡ್ತಾ ಇದ್ದಾರೆ, ಎಷ್ಟು ರಾಜ್ಯಸಭಾ ಕೊಡ್ತಾ ಇದ್ದಾರೆ, ಎಷ್ಟು MLC ಕೊಡ್ತಾ ಇದ್ದಾರೆ? ನಾವು ಮಾತಾಡ್ತಾ ಇಲ್ವಲ್ಲ. 2,55,450 ಜನಸಂಖ್ಯೆ ಇರುವಂತಹ ಒಂದು ಸಮುದಾಯದವರು ಒಂದೇ ಜಿಲ್ಲೆಯಲ್ಲಿ 5ರಿಂದ 5 MLAಗಳಾಗ್ತಾರೆ, MP ಆಗ್ತಾರೆ ಅಂತಂದ್ರೆ ಈ ಸಮುದಾಯವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ? ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಈ ಸಮುದಾಯವನ್ನು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯಕ್ಕೆ ಏನಾದರೂ ಕೊಡ್ತಾ ಇದ್ದಾರಾ? ಖಂಡಿತ ಇಲ್ಲ. ಇವತ್ತು ಕನಕ ಗುರುಪೀಠಗಳು ಒಂದಷ್ಟು ದೂರದೃಷ್ಟಿ ಇಟ್ಕೊಂಡು ಸಮುದಾಯವನ್ನು ಶೈಕ್ಷಣಿಕವಾಗಿ ಮೇಲ್ತರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಹೊಸದುರ್ಗದ ಈಶ್ವರಾನಂದಪುರಿ ಸ್ವಾಮೀಜಿ, ನಮ್ಮ ತಿಂತಣಿ ಮಠದ ಏನು ಸಿದ್ದರಾಮಾನಂದಪುರಿ ಸ್ವಾಮೀಜಿ, ಮತ್ತೆ ಮೈಸೂರಿನ ನಮ್ಮ ಶಿವಾನಂದಪುರಿ ಸ್ವಾಮೀಜಿಗಳು, ಇವರೆಲ್ಲರೂ ಸಹ ಶ್ರಮ ಪಡ್ತಾ ಇದ್ದಾರೆ. ಜೊತೆಗೆ ಉತ್ತರ ಕರ್ನಾಟಕದ ನಮ್ಮ ಅಮರೇಶ್ವರ ಮಹಾರಾಜರಾಗಿರ್ಬೋದು, ಮತ್ತೆ ರೇವಣಸಿದ್ದೇಶ್ವರ ಗುರುಪೀಠಗಳಿರ್ಬೋದು, ಸಣ್ಣ ಸಣ್ಣ ಮಠಗಳು ಸಹ ಇವತ್ತು ಸಮುದಾಯದ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾ ಇರುವಂಥದ್ದು ಈಗ ಜಾಗೃತಿ ಆಗ್ತಾ ಇರುವಂಥದ್ದು. ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಒಬ್ಬ ಸಂಗೊಳ್ಳಿ ರಾಯಣ್ಣನನ್ನ ಈ ದೇಶ ಕಂಡಂತಹ ಅಪ್ರತಿಮ ಹೋರಾಟಗಾರ, ಬ್ರಿಟಿಷರನ್ನ ಸೋಲಿಸಿದಂಥ ಏಕೈಕ ವೀರ, ಅವರ ಬಗ್ಗೆ ಪ್ರಚಾರ ಮಾಡೋದಕ್ಕೆ 200 ವರ್ಷ ಆದರೂ ಪ್ರಚಾರ ಮಾಡಿರಲಿಲ್ಲ. ಹಾಲುಮತ ಮಹಾಸಭಾ ಯಾವತ್ತು ಸಂಗೊಳ್ಳಿ ರಾಯಣ್ಣನಿಗೆ ಕಂಕಣ ಕಟ್ಟಿಬಿಟ್ಟು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಂಕಲ್ಪ ಮಾಡಿ ಮೊದಲನೇ ಮೂರ್ತಿ ಸ್ಥಾಪನೆ ಮಾಡ್ತಾ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಆಗ್ತಾ ಇದೆ. ಇದು ಮಾರ್ಕೆಟಿಂಗ್ ಮಾಡಬೇಕು, ಆ ಕೆಲಸ ಹಾಲುಮತ ಮಹಾಸಭಾ ಮಾಡ್ತಾ ಇದೆ. ಬಂಧುಗಳೇ, ವಾಸ್ತವ ಸತ್ಯಗಳನ್ನ ಹೇಳುವಂತಹ ಸಮಯ ಈಗ. ನಾವು ಜಾಗೃತ ಆಗ್ಬೇಕಾದಂತಹ ಸಮಯ, ಸಂಘಟಿತರಾಗಬೇಕಾದಂಥ ಸಮಯ, ಒಗ್ಗಟ್ಟಾಗಬೇಕಾದಂಥ ಸಮಯ. ನಾವು ಹೇಳುವಂಥದ್ರಲ್ಲಿ ಏನಾದರೂ ಒಪ್ಪು ತಪ್ಪುಗಳಿತ್ತು ಅಂತಂದರೆ ಕಮೆಂಟಲ್ಲಿ ನೀವು ಉತ್ತರ ಕೊಡ್ಬೋದು. ನನ್ನ ಫೋನ್ ನಂಬರ್ ಇರುತ್ತೆ, ಫೋನ್ನಲ್ಲಿ ನೀವು ಉತ್ತರ ಕೊಡ್ಬೋದು, ಫೋನಲ್ಲಿ ಪ್ರಶ್ನೆ ಕೇಳ್ಬೋದು, ಎಲ್ಲದಕ್ಕೂ ನಾವು ಉತ್ತರ ಕೊಡ್ತೇವೆ. ಇದು ಯಾವುದು ಸೃಷ್ಟಿ ಮಾಡಿದ್ದಿಲ್ಲ, ಕಲ್ಪನೆ ಮಾಡಿದ್ದಿಲ್ಲ. ನಮ್ಮ ಸಮುದಾಯವೂ ಸಹ ಅತಿ ಎತ್ತರಕ್ಕೆ ಹೋಗಬೇಕು, ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂಥ ST ಮೀಸಲಾತಿ ಸಿಗಬೇಕು, ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂಥ ಎಲ್ಲ ಕ್ಷೇತ್ರಗಳಲ್ಲೂ ನ್ಯಾಯ ಸಿಗಬೇಕು ಅನ್ನೋ ಹೋರಾಟ ನಿಮ್ಮ ಏನು Sri Kanaka TVಯ ಮೂಲಕ ಇವತ್ತು ನಿಮಗೆ ಜಾಗೃತಿ ಮೂಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಒಪ್ಪು ತಪ್ಪುಗಳಿದ್ದರೆ ತಿದ್ದಿ ನಮ್ಮನ್ನ ಬೆಳೆಸಿ. ನಿಮ್ಮ ಕನಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಬಂಧುಗಳಿಗೂ ಹೇಳಿ, ಈ ವಿಡಿಯೋಗಳನ್ನು ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಇದನ್ನು ಬೆಳೆಸುವಂತಹ ಪ್ರಯತ್ನ ಮಾಡಿ. ಜೊತೆಗೆ ನಮ್ಮ ಸಮುದಾಯದ ಯಾವುದೇ ಯೂಟ್ಯೂಬ್ ಚಾನಲ್ ಆಗಿರಲಿ, ಹಾಲು ಮತ್ತು ಕುರುಬರು ಯೂಟ್ಯೂಬ್ ಚಾನಲ್ಲು kuruba.inco ಅದನ್ನು ಪುನಃ ಪ್ರಾರಂಭ ಮಾಡಿ ಅಂತ ಆ ದೇವರಾಜ್ ಅವರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಾವುದಾದ್ರೂ ಯೂಟ್ಯೂಬ್ ಚಾನಲ್ಗಳಿದ್ರೆ ಖಂಡಿತವಾಗಲೂ ಪ್ರಾರಂಭ ಮಾಡಿ, ಓಪನ್ ಆಗಿ ಮಾತಾಡಿ, ಪ್ರಶ್ನೆ ಮಾಡಿ ಅಂತ ಹೇಳ್ತಾ ನಿಮ್ಮ ಕನಕ ಟಿವಿ ಇಂದಿನಿಂದ ಮತ್ತೊಮ್ಮೆ ಪ್ರಾರಂಭ ಮಾಡ್ತಾ ಇದೆ. ನಿಮ್ಮ ಕನಕ ಟಿವಿಯನ್ನು ಬೆಳೆಸುವುದು, ಪ್ರೋತ್ಸಾಹಿಸುವುದು ನಿಮ್ಮ ಕೈನಲ್ಲಿದೆ. ಇದರ ಜೊತೆಗೆ ಜನರಲ್ ಚಾನೆಲ್ ಆಗಿ ಅಕ್ಷರ ಮೀಡಿಯಾ ಅಂತ ಒಂದು ಚಾನೆಲ್ ಇತ್ತು. ಅದನ್ನ ಈ ಸೌಜನ್ಯ ವಿಚಾರ, ಹೆಣ್ಣುಮಗಳಿಗಾದಂಥ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಆ ಚಾನೆಲ್ ಅನ್ನ ಕೋರ್ಟ್ನಿಂದ ಬಂದು ಬ್ಲಾಕ್ ಮಾಡಿಸಿದ್ದಾರೆ. ಅಕ್ಷರ ಮೀಡಿಯಾ ಪ್ಲಸ್ ಅಂತೇಳಿ ಒಂದು ಜನರಲ್ ಚಾನೆಲ್ ಇದೆ. ಆ ಚಾನೆಲ್ ಅನ್ನು ಸಹ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅದನ್ನ ಕ್ಲಿಕ್ ಮಾಡಿ ಅಕ್ಷರ ಮೀಡಿಯಾ ಪ್ಲಸ್ ಅನ್ನು ಸಹ ಸಬ್ಸ್ಕ್ರೈಬ್ ಮಾಡಿ. ಜನರಲ್ ಚಾನೆಲ್ ಆಗಿರುತ್ತೆ. ದಯಮಾಡಿ ಪ್ರೋತ್ಸಾಹ ನೀಡಿ. ನಿಮಗೆ ಸರಿ ಅನ್ಸಿದ್ರೆ ಶೇರ್ ಮಾಡಿ.